ನಮಸ್ಕಾರ ವಿದ್ಯಾರ್ಥಿಗಳೇ, ಮಂಗಳೂರು ವಿಶ್ವವಿದ್ಯಾಲಯದ ಬಿ ಸಿ ಎ ವಿಭಾಗದ ಗಣಕ ಗಂಗೋತ್ರಿ ಕನ್ನಡ ಭಾಷಾ ಪಠ್ಯ ತರಗತಿಗೆ ತಮಗೆಲ್ಲರಿಗೂ ಸ್ವಾಗತ. ಇಂದು ನಾವು ಹಲಗಲಿಯ ಬೇಡರು ಎನ್ನುವಂತಹ ಲಾವಣಿಯನ್ನು ನೋಡೋಣ. ಲಾವಣಿ ಅನ್ನೋದು ಜನಪದ ಸಾಹಿತ್ಯದ ಒಂದು ಪ್ರಕಾರ. ಇದು ಜನಪದ ಸಂಸ್ಕೃತಿಯ ದನಿರೂಪ ಕೂಡ ಹೌದು. ಲಾವಣಿಗಳು ಕಥನ ರೂಪದಲ್ಲಿರ್ತವೆ, ಹಾಡಿನ ಮೂಲಕ ಅಭಿವ್ಯಕ್ತಗೊಳ್ತವೆ. ಪುರಾಣ, ಐತಿಹಾಸಿಕ, ಸಾಮಾಜಿಕ, ಸಮಕಾಲೀನ ಸಂಗತಿಗಳನ್ನು ಲಾವಣಿಗಳು ತಿಳಿಸಿಕೊಡ್ತವೆ. ಇವು ಉತ್ತರ ಕರ್ನಾಟಕದಲ್ಲಿ ಹೆಚ್ಚು ಪ್ರಚಲಿತದಲ್ಲಿವೆ. ದಮ್ಮಡಿ ಅಥವಾ ಹಲಗೆಯನ್ನು ಮೇಳವಾಗಿ ಬಳಸಿಕೊಂಡು ಲಾವಣಿಕಾರ ಸಾಮಾನ್ಯವಾಗಿ ಲಾವಣಿಯನ್ನು ಕಟ್ಟಿ ಹಾಡ್ತಾನೆ. ಲಾವಣಿಕಾರ ಲಾವಣಿಗಳನ್ನು ಹಾಡುವುದು ಎಷ್ಟು ಸುಂದರವಾಗಿರ್ತದೆ ಅಂತ ಹೇಳಿದರೆ ಕೇಳುಗನಿಗೆ ತನ್ನ ಎದುರುಗಡೆ ಒಂದು ದೃಶ್ಯವೇ ಸೃಷ್ಟಿಯಾದಂತೆ ಭಾಸವಾಗ್ತದೆ. ಗಾಂಧಿ, ಕಿತ್ತೂರು ರಾಣಿ ಚೆನ್ನಮ್ಮ, ಟಿಪ್ಪು ಸುಲ್ತಾನ, ಮಾಗಡಿ ಕೆಂಪೇಗೌಡ, ಸಂಗೊಳ್ಳಿ ರಾಯಣ್ಣ ಮೊದಲಾದ ಐತಿಹಾಸಿಕ ವ್ಯಕ್ತಿಗಳಷ್ಟೇ ಅಲ್ಲದೆ ಸಾಂಸ್ಕೃತಿಕ ಕಥನಗಳೂ ಕೂಡ ಲಾವಣಿಗಳ ರೂಪದಲ್ಲಿ ಅಭಿವ್ಯಕ್ತಗೊಳ್ತವೆ. ಜನಪದರಲ್ಲಿ ಹುದುಗಿರುವಂತಹ ಈ ಲಾವಣಿಗಳನ್ನು ಮೊದಲು ಸಂಗ್ರಹಿಸಿದವರು ಪಾಶ್ಚಾತ್ಯ ವಿದ್ವಾಂಸರು. ಸಾವಿರದ ಒಂಬೈನೂರ ಅರವತ್ತೇಳರಲ್ಲಿ ಇಂಗ್ಲೆಂಡಿನಿಂದ ಭಾರತಕ್ಕೆ ಅಧಿಕಾರಿಯಾಗಿ ಬಂದಂತಹ ಜೆ ಎಫ್ ಫ್ಲೀಟ್ ಈ ವಿಷಯದಲ್ಲಿ ಮಹತ್ತರವಾದ ಪಾತ್ರವನ್ನು ವಹಿಸ್ತಾರೆ. ಫ್ಲೀಟರು ಸಂಗ್ರಹಿಸಿದ ಲಾವಣಿಗಳು ಇಂಡಿಯನ್ ಆಂಟಿಕ್ವೇರಿಯ ಐದು ಸಂಪುಟಗಳಲ್ಲಿ ಪ್ರಕಟವಾಗಿದೆ. ಪ್ರಸ್ತುತ ಹಲಗಲಿ ಬೇಡರು ಈ ಲಾವಣಿಯನ್ನು ಕೂಡ ಜೆ ಎಫ್ ಫ್ಲೀಟರ ಲಾವಣಿ ಸಂಗ್ರಹಗಳ ಆಧಾರಿತ ಖ್ಯಾತ ಜಾನಪದ ವಿದ್ವಾಂಸರಾದ ಕ್ಯಾತನಹಳ್ಳಿ ರಾಮಣ್ಣ ಅವರು ಸಂಪಾದಿಸಿರುವ ಫ್ಲೀಟರು ಸಂಗ್ರಹಿಸಿರುವ ಐದು ಐತಿಹಾಸಿಕ ಲಾವಣಿಗಳು ಎಂಬ ಕೃತಿಯಿಂದ ಆಯ್ದುಕೊಳ್ಳಲಾಗಿದೆ. ಹಾಗಿದ್ರೆ ಈ ಲಾವಣಿಯ ಹಲಗಲಿಯ ಬೇಡರು ಈ ಲಾವಣಿಯ ಆಶಯ ಏನು? ಸಾವಿರದ ಎಂಟುನೂರ ಐವತ್ತೇಳರಲ್ಲಿ ಭಾರತದಲ್ಲಿ ಮೊದಲ ಸ್ವಾತಂತ್ರ್ಯ ಸಂಗ್ರಾಮದ ನಂತರ ಬ್ರಿಟಿಷ್ ಈಸ್ಟ್ ಇಂಡಿಯಾ ಕಂಪನಿ ನಿಶ್ಶಸ್ತ್ರೀಕರಣದ ಕಾಯ್ದೆಯನ್ನು ಜಾರಿಗೆ ತರ್ತದೆ. ತಮ್ಮ ವಿರುದ್ಧವಾಗಿ ಭಾರತೀಯರು ಯಾರೂ ಕೂಡ ಹುನ್ನಾರ ಮಾಡಬಹು ಮಾಡಬಾರದು ಎನ್ನುವ, ಹೋರಾಟ ನಡೆಸಬಾರದು ಎನ್ನುವಂತಹ ಪಿತೂರಿ ಇದಾಗಿತ್ತು. ಈ ಕಾಯ್ದೆ ಏನು ಹೇಳ್ತದೆ ಅಂತ ಹೇಳಿದ್ರೆ, ಭಾರತೀಯರು ಯಾರು ಶಸ್ತ್ರಾಸ್ತ್ರಗಳನ್ನು ಹೊಂದುವಂತಿಲ್ಲ. ಜನರನ್ನು ಒಪ್ಪಿಸಿ ಅಥವಾ ಬೆದರಿಸಿ ಆದರೂ ಅವರ ಬಳಿಯಲ್ಲಿರುವಂತಹ ಎಲ್ಲ ಆಯುಧಗಳನ್ನು ಕೂಡ ಬ್ರಿಟಿಷ್ ಈಸ್ಟ್ ಇಂಡಿಯಾ ಕಂಪನಿಯ ವಶಕ್ಕೆ ತೆಗೆದುಕೊಳ್ಳಬೇಕಿತ್ತು. ಕತ್ತಿ, ಕಠಾರಿ, ಕೈಚೂರಿ, ಸುರಾಯಿ ಎಲ್ಲ ಆಯುಧಗಳನ್ನು ವಶಪಡಿಸಲಿಕ್ಕೆ ವಶಪಡಿಸಿಕೊಳ್ಳಲಿಕ್ಕೆ ಕಂಪನಿ ಆದೇಶವನ್ನು ಹೊರಡಿಸ್ತದೆ. ಈ ಸಂದರ್ಭದಲ್ಲಿ ಹಲಗಲಿ ಎನ್ನುವಂತಹ ಗ್ರಾಮದಲ್ಲಿ ಆದಂತಹ ಹೋರಾಟ ಈ ಲಾವಣಿಯಲ್ಲಿ ವ್ಯಕ್ತಗೊಂಡಿದೆ. ಹಲಗಲಿ ಅನ್ನೋದು ಬೇಡರ ಪಡೆಯನ್ನ, ಅಂದರೆ ಬಡಿ ಬರೀ ಬೇಡರೇ ವಾಸಿಸುವಂತಹ ಒಂದು ಗ್ರಾಮ. ಬಾಗಲಕೋಟೆಗೆ ಇವತ್ತು ಬಾಗಲಕೋಟೆಗೆ ಜಿಲ್ಲೆ ಬಾಗಲಕೋಟೆ ಜಿಲ್ಲೆಗೆ ಸೇರಿರುವಂತಹ ಈ ಗ್ರಾಮ ಅಂದು ಮುಧೋಳ ಸಂಸ್ಥಾನದಲ್ಲಿತ್ತು. ಬೇಡರಿಗೆ ಬೇಟೆಯೇ ವೃತ್ತಿ, ಆಯುಧವೇ ಅವರ ಬದುಕಿನ ಆಧಾರ. ನಿಶ್ಶಸ್ತ್ರೀಕರಣ ಕಾಯ್ದೆಯ ಪ್ರಕಾರ ಬ್ರಿಟಿಷರಿಗೆ ಶರಣಾಗಿ ಅವರು ತಮ್ಮ ಎಲ್ಲ ಆಯುಧಗಳನ್ನು ಕೂಡ ಬ್ರಿಟಿಷರ ವಶಕ್ಕೆ ಒಪ್ಪಿಸಬೇಕಿತ್ತು. ಆಜ್ಞೆ ಪಾಲಿತವಾದ ಕಡೆಗಳಲ್ಲಿ ಶಸ್ತ್ರಗಳು ಬ್ರಿಟಿಷರ ವಶವಾದವು. ಮುಧೋಳ ರಾಜ ಸಂಸ್ಥಾನದ ಸಾಮಂತರಾಜರು ನಿಶ್ಶಸ್ತ್ರೀಕರಣ ಕಾಯ್ದೆಯನ್ನು ವಶಪಡಿಸ್ ವಿರೋಧಿಸಲಿಲ್ಲ. ಆದ ಕಾರಣ ಅಸ್ತ್ರಗಳೇ ಬದುಕಾಗಿದ್ದಂತಹ ಈ ಜನರ ಬದುಕಿನ ಸ್ಥಿತಿ ಅಸಹನೀಯವಾಯಿತು, ಅಂದರೆ ಕಷ್ಟವಾಯಿತು. ಆಯುಧದಿಂದ ಸ್ವಾಭಿಮಾನವಾಗಿ ಬದುಕ್ತಾ ಇದ್ದಂಥವರು ತಮ್ಮ ರಕ್ಷಣೆಯನ್ನ ತಾವು ಮಾಡಿಕೊಳ್ಳಲಾರದಂತಹ ಪರಿಸ್ಥಿತಿಗೆ ಅವರು ಬರ್ತಾರೆ. ಆಗ ಅನ್ಯ ಮಾರ್ಗವಿಲ್ಲದೆ ತಮ್ಮ ಕಾ ಆ ಕಾಯಿದೆಯನ್ನು ವಿರೋಧಿಸಿ ತಮ್ಮಲ್ಲೇ ಒಂದು ಪಡೆಯನ್ನು ಸಂಘಟಿಸಿಕೊಂಡು ದಂಗೆ ಏಳ್ತಾರೆ. ಪ್ರಸ್ತುತ ಲಾವಣಿಯಲ್ಲಿ ಹಲಗಲಿಯ ಬೇಡರು ನಡೆಸಿದಂತಹ ಬಂಡಾಯದ ಪ್ರಸ್ತಾವವೇ ಪ್ರಮುಖ ಅಂಶವಾಗಿದೆ. ಲಾವಣಿಕಾರ ಬೇಡರನ್ನು ಕತ್ತಿ ಹಿಡಿಯುವ ಜನ ಎಂದು ಕರೆಯಲು ಕಾರಣ ಅವರ ಬಳಿಯಲ್ಲಿರುವ ಅವರಲ್ಲಿರುವಂತಹ ಶೂರತೆ ಮತ್ತು ಕತ್ತಿ ಹಿಡಿಯುವ ಕಾಯಕ ಅವರಿಗೆ ಅನಿವಾರ್ಯ ಎಂಬುದನ್ನು ಪ್ರತಿಬಿಂಬಿಸ್ತದೆ. ಕತ್ತಿಶೂರರಾದ ಹಲಗಲಿ ಬೇಡರಿಗೆ ಕತ್ತಿ ಹಿಡಿಯುವ ಸಮಯ ಸಮೀಪವೇ ಆಯಿತು. ಆದರೆ ಬೇಡರ ಬಂಡಾಯವು ನಿರೀಕ್ಷಿತ ಯಶಸ್ಸು ಪಡೆಯಲು ವಿಫಲವಾಯಿತು ಎನ್ನುವುದನ್ನು ಲಾವಣಿಕಾರ ಮುಟ್ಟಲಿಲ್ಲ ದಡಕ ಅಂತಾನೆ. ಪೂಜೇರಿ ಹನುಮ ಯಾವಾಗ ಆಯುಧಗಳನ್ನು ಕಸಿದುಕೊಳ್ಳಬೇಕು ಅಂತ ಕಂಪನಿ ಸರ್ಕಾರ ಮುಂದಾಗ್ತದೋ ಆಗ ಹಲಗಲಿಯ ಬೇಡರು ಮುಧೋಳದ ಬಳಿ ಸೇರ್ತಾರೆ. ಪೂಜೇರಿ ಹನುಮ, ಬೇಡರ ಬಾಲ, ಜಡಗ, ರಾಮ ಮೊದಲಾದವರು ಸೇರಿ ನಾವು ನಾಲ್ವರು ಜೊತೆಗಿರೋಣ, ಯಾವುದೇ ಕಾರಣಕ್ಕೂ ನಮ್ಮ ಬಳಿ ಇರುವ ಆಯುಧಗಳನ್ನು ಕೊಡಬಾರದು, ಹತಾರಗಳು ಹೋದರೆ ನಮ್ಮ ಜೀವವೇ ಹೋದಂತೆ ಅಂತ ತೀರ್ಮಾನಿಸಿಕೊಳ್ತಾರೆ. ಬೇಡರೆಲ್ಲರೂ ಕಲೆತು ನಾವೆಲ್ಲರೂ ನಿಮ್ಮ ಜೊತೆಗಿದ್ದೇವೆ, ನೀವು ಮುಂದಾಗಿ ಯುದ್ಧ ಮಾಡ್ರಿ, ನಿಮ್ಮ ಬೆಂಬಲಕ್ಕೆ ನಾವಿದ್ದೇವೆ ಅಂತ ತಮ್ಮ ಮುಖಂಡರಿಗೆ ವಚನ ನೀಡ್ತಾರೆ. ಕಾಯ್ದೆಯನ್ನು ಜಾರಿಗೊಳಿಸಲಿಕ್ಕೆ ಅಂದರೆ ಆಯುಧ ಕೇಳ ಕೇಳಲಿಕ್ಕೆ ಬ್ರಿಟಿಷ್ ಅಧಿಕಾರಿ ಸೆಟನ್ ಕರ್ ಬರ್ತಾನೆ. ಆತರನ್ನ ಸೆಟನ್ ಕರ್ ಪರವಾಗಿ, ಅಂದ್ರೆ ಅಲ್ಲಿ ಮುಂದೆ ಕಾರ ಸಾಹೇಬ ಅಂತ ಕರೀತಾರೆ, ಅಥವಾ ಸೆಟನ್ ಕರ್, ಆತನ ಪರವಾಗಿ ಕಾರಭಾರಿ ಅಂದ್ರೆ ಒಬ್ಬ ಜವಾನ ಬರ್ತಾನೆ. ಆತನ ಕೆನ್ನೆಗೆ ಹೊಡೆದು ಕಳುಹಿಸ್ತಾರೆ ಅವರು. ಬೇಡರು ತನ್ನ ಕೆನ್ನೆಗೆ ಹೊಡೆದಾಗ ದುಃಖಿತನಾದಂತಹ ಕಾರಕುನ ತನ್ನ ಈ ವಿಷಯವನ್ನು ತನ್ನ ಸಾಹೇಬರಿಗೆ ತಿಳಿಸ್ತಾರೆ. ಸಾಹೇಬ ಪರಿಸ್ಥಿತಿಯ ಗಂಭೀರತೆಯನ್ನು ಅರಿತು ಅಶ್ವದಳದೊಂದಿಗೆ ತನ್ನ ಕೆಲವು ಜನರನ್ನ ಹಲಗಲಿಗೆ ಕಳುಹಿಸಿಕೊಡ್ತಾನೆ.
ಮುಂಗಾರಿನ ಸಿಡಿಲು ಸಿಡಿದ ಹಾಗೆ ಆ ಅಶ್ವದಳದವರು ಊರಿನ ಊರೊಳಗೆಲ್ಲ ಗುಂಡಿನ ಮಳೆಗರಿತಾರೆ. ಬಂದವರು ಬೇಡರ ದಾಳಿಗೆ, ಹಾಗಂತ ಬೇಡರು ಸುಮ್ಮನಿರಲಿಲ್ಲ, ಪ್ರತಿದಾಳಿಯನ್ನೂ ಕೂಡ ಮಾಡ್ತಾರೆ. ಬೇಡರ ಪ್ರತಿದಾಳಿಗೆ ತುತ್ತಾಗಿ ಗಾಯಗೊಂಡು ಹೆದರಿ ಬಂದಿದ್ದಂತಹ ಕಾರ ಸಾಹೇಬನ ಅಶ್ವದಳ ಹಿಮ್ಮೆಟ್ಟುತ್ತದೆ. ಆಗ ಸಾಹೇಬ ವಿಧಿಯಿಲ್ಲದೆ ತನ್ನ ಮೇಲಧಿಕಾರಿಗೆ ಕಾಗದ ಬರೀತಾನೆ. ಒಂದು ದಂಡನ್ನ, ಸೈನ್ಯದ ಪಡೆಯನ್ನ ಕಳುಹಿಸುವಂತೆ ಕೋರಿದಾಗ ತರಾತುರಿಯಿಂದ ಹಲಗಲಿಗೆ ದಂಡು ಆಗಮಿಸ್ತದೆ. ಆಗ ಬೇಡರನ್ನ ಕಂಡ ಕಂಡಲ್ಲಿ ಹತ್ಯೆಗೈಯಲಾಗ್ತದೆ. ಸಿಕ್ಕ ಸಿಕ್ಕಲ್ಲಿ ಗುಂಡು ಹೊಡೆದು ಸಾಯಿಸಲಾಗ್ತದೆ. ಚಟಕಾರ ಜಾಯಿತ ಸಾಹೇಬ, ಅಂದರೆ ಜಿ ಬಿ ಸೆಟನ್ಕರ್ ಅವರು ದಕ್ಷಿಣ ಮಹಾರಾಷ್ಟ್ರದ ರಾಜಕೀಯ ಪ್ರತಿನಿಧಿ, ಲೆಫ್ಟಿನೆಂಟ್ ಕರ್ನಲ್ ಆಗಿರ್ತಾರೆ. ಕಾವಲು ಕಾಯುತ್ತಾ ಬೇಡರ ಬಿಡಾರಗಳಿಗೆ ನುಗ್ಗಿ ಬೇಡರಿಗೆ ತೊಂದರೆ ನೀಡ್ತಾನೆ. ಊರಿನ ಮುಖ್ಯ ದ್ವಾರಕ್ಕೆ ಬಂದು ಹೆಬಲಕ್ ಸಾಹೇಬ, ವಿಲಿಯಂ ಹೆನ್ರಿ ಹೆವ್ಲಾಕ್ ಅಂತ ಅವರ ಹೆಸರು, ಹೆಬಲಕ್ ಸಾಹೇಬ ಬೇಡರಿಗೆ ಹೇಳ್ತಾನೆ, ಅನ್ಯಥಾ ಸಾಹೇ ಸಾಯಬೇಡಿ, ಆಯುಧಗಳನ್ನು ನಮಗೆ ಒಪ್ಪಿಸಿ ಅಂತ. ಆದರೆ ಬೇಡರ ಹನುಮನಿಗೆ ಹೆಬಲಕ್ ಸಾಹೇಬನ ಮಾತಿನ ಮೇಲೆ ಯಾವುದೇ ವಿಶ್ವಾಸ ಇಲ್ಲ. ಬ್ರಿಟಿಷರು ಘಾತಕರು, ಅವರು ವಿಶ್ವಾಸಘಾತ ಮಾಡುವಂಥವರು, ಇವರ ಮೇಲೆ ನಮಗೆ ನಂಬಿಕೆ ಇಲ್ಲ, ಇವರು ಪಿತೂರಿ ಮಾಡಿ ಮೋಸದಿಂದ ನಮ್ಮ ದೇಶ ಗೆಲ್ತಾರೆ, ಮುಂದೆ ನಮಗೆ ಘೋರ ವಿಪತ್ತು ಕಾದದ ಅಂತ ಬಗೆದ ಜಡಗ ಬುದ್ಧಿವಾದ ಹೇಳಲಿಕ್ಕೆ ಬಂದ ಅಧಿಕಾರಿಯ ಹೆಬಲಕ್ನ ಮೇಲೆ ಗುಂಡು ಹಾರಿಸಿ ಕಳುಹಿಸ್ತಾನೆ. ಇದರಿಂದ ಸಿಟ್ಟಾದಂತಹ ಬ್ರಿಟಿಷರ ಇನ್ನೊಬ್ಬ ಅಧಿಕಾರಿ ಬೇಡರ ಊರನ್ನೇ ಲೂಟಿ ಮಾಡುವಂತೆ ತನ್ನ ಜನರಿಗೆ ಆದೇಶ ನೀಡ್ತಾನೆ. ಸಿಟ್ಟಿನಿಂದ ಬ್ರಿಟಿಷರು ಒಂದೇ ಸಮನೆ ಗುಂಡಿನ ಮಳೆ ಸುರಿಸ್ತಾರೆ. ಹನುಮ, ಬಾಲ, ಜಡಗ, ರಾಮರ ಹೋರಾಟ ವ್ಯರ್ಥವಾಗ್ತದೆ. ಎಲ್ಲೆಡೆಯೂ ರಕ್ತದ ಕಾಲುವೆ ಹರಿತದೆ. ಆದರೆ ಬೇಡರ ಹೋರಾಟ ಫಲಕಾರಿಯಾಗದೆ ನಾಲ್ಕು ಮಂದಿ ಬೇಡರ ಮುಖಂಡರು ವೀರಮರಣವನ್ನು ಹೊಂದ್ತಾರೆ. ಬೇಡರ ಕೊನೆಯಲ್ಲಿ ಈ ನಾಲ್ಕು ಮಂದಿ ವಿ ನಾಲ್ಕು ಮಂದಿ ಬೇಡರ ವೀರರು ಮರಣ ಹೊಂದಿದ ತಕ್ಷಣ ಬ್ರಿಟಿಷರು ಆ ಊರನ್ನು ಲೂಟಿ ಮಾಡ್ತಾರೆ. ಅಲ್ಲಿ ಇನ್ನೊಬ್ಬ ಮಹಿಳೆಯ ವರ್ಣನೆ ಬರ್ತದೆ ಎಂಟನೇ ನುಡಿಯಲ್ಲಿ. ರಾಮಿ ಗುಂಡೀಲಿ ಜೋರ ಮಾಡಿದಳು, ಹೊಡೆದ ಮೂರು ಮಂದಿ ಶಿರಕ, ಆರು ಕುದುರೆಯ ಕಡದ ಸಿಡದಳು ಬಾಲನ ಸೂರಾಯಕ. ರಾಮಿ ಎನ್ನುವಂತಹ ಒಬ್ಬಳು ಮಹಿಳೆ ಮೂರು ಮಂದಿ ಶಿರ ಕಡಿತಾಳೆ ಎನ್ನುವಂತಹ ಒಂದು ವರ್ಣನೆ ಬರ್ತದೆ. ಅಂದ್ರೆ ಅದರ ಅರ್ಥ ಬೇಡ ಮಹಿಳೆಯರು ಕೂಡ ಹೋರಾಟದಲ್ಲಿ ತಮ್ಮದೇ ಆದ ಪಾತ್ರವನ್ನು ವಹಿಸಿದ್ರು. ಯಾವಾಗ ಈ ನಾಲ್ಕು ಜನ ಬೇಡರ ಮುಖಂಡರು ಮರಣವನ್ನು ಹೊಂದ್ತಾರೋ ಬ್ರಿಟಿಷ್ ಅಧಿಕಾರಿಗಳು ಹಲಗಲಿಯನ್ನು ಲೂಟಿ ಮಾಡ್ಲಿಕ್ಕೆ ಆರಂಭಿಸ್ತಾರೆ. ಬೇಡರ ಕೃಷಿ ಉಪಕರಣ, ಆಹಾರ ಪದಾರ್ಥ ಹೇಗೆ ಹೇಳ್ತಾರೆ ನೋಡಿ ಅದನ್ನ. ಕತ್ತಿ, ಕುದುರೆ, ಮುತ್ತು, ಮಾಣಿಕ ಯಾವುದು ಬಿಡಲಿಲ್ಲ. ಬೆಳ್ಳಿ ಬಂಗಾರ, ಹಳಿನುಂಗುರ, ಹೊನ್ನುಂಗುರ ಗೋಲ, ಸರ್ಗೆ ಸರ್ದಳಿ ಬುಗುಡಿ ಬಾವಲಿ ಬಿಡಲಿಲ್ಲ. ಕಡಗ ಕಂಕಣ ನಡುವಿನ ಡಾಬಾ ನಡ್ಕಟ್ಟು ರುಮಾಲ, ಕುಬ್ಷಾ ಶೀರಿ ಹಪ್ಪಳ ಶಾಂಡ್ಗಿ ಕುರ್ಚಿಗಿ ಕುಡುಗೋಲ, ಕೊಡಲಿ ಕೋಟಿ ಕುಡುಕ ಬೀಣ ಮೊಸರು ಬೆಣ್ಣಿ ಹಾಲ, ಉಪ್ಪೆಣ್ಣಿ ಅರ್ಶಿಣ ಜೀರಿಗೆ ಅಕ್ಕಿ ಸಕ್ಕರೆ ಬೆಲ್ಲ, ಗಂಗಾಳ ಚರಗಿ ಮಂಗಳ ಸೂತ್ರ ತಕೊಂಡು ಹೋದ್ರ ಬೀಸುಕಲ್ಲ. ಏನು ಬಿಟ್ಟಿಲ್ಲ. ದಿನನಿತ್ಯ ಬಳಸ್ತಾ ಇದ್ದಂತಹ ವಸ್ತುಗಳು, ಸ್ತ್ರೀಯರ ಮಂಗಳಸೂತ್ರ, ಬೇಸ್ ಬೀಸುಕಲ್ಲು ಅಂದ್ರೆ ಎಲ್ಲವೂ ಕೂಡ ಬ್ರಿಟಿಷರ ವಶವಾಗ್ತದೆ. ಬೇಡರ ಊರಿನಲ್ಲಿ ಮನೆಗಳಲ್ಲಿ ಯಾವ್ಯಾವ ವಸ್ತುಗಳು ಸಿಕ್ಕವು ಎಲ್ಲವನ್ನು ಕೂಡ ಬ್ರಿಟಿಷರು ದೋಚ್ಕೊಂಡು ಹೋಗ್ತಾರೆ. ಕೊನೆಗೆ ಆ ಇಡೀ ಊರಿಗೆ ಬೆಂಕಿ ಇಡ್ತಾರೆ. ಹಾಳಾಗಿ ಹೋದೀತು ಇಷ್ಟು, ವರ್ಣಿಸಿ ಹೇಳಲು ಎಷ್ಟು, ಎಲ್ಲ ತಕ್ಕೊಂಡರು ಸಿಕ್ಕಷ್ಟು. ಅಂದರೆ ಎಲ್ಲರೂ ಕೂಡ ತಮಗೆ ಸಿಕ್ಕಷ್ಟು ತಗೊಂಡೋದ್ರು. ಅಂದರೆ ಯಾರ್ಯಾರಿಗೆ ಎಷ್ಟೆಷ್ಟು ಸಿಕ್ತೋ ಅಷ್ಟಷ್ಟೆಲ್ಲ ಕದ್ಕೊಂಡೋದ್ರು, ದೋಚ್ಕೊಂಡೋದ್ರು. ಕೊನೆಗೆ ಕೊಳ್ಳಿ ಇಟ್ಟರು. ಊರನ್ನು ಕೂಡ ಹಾಗೆ ಬಿಡಲಿಲ್ಲ, ಕೊಳ್ಳಿ ಇಟ್ಟರು. ಹಲಗಲಿ ಸುಟ್ಟು ಬೂದಿಯಾಯಿತು. ಕುರ್ತಿ ಎಳ್ಳಷ್ಟು ಕಾಣಿಸ್ತಾ ಹೋದೀತು ಕೆಟ್ಟು. ಅಂದರೆ ಗುರುತು ಸಿಗದಷ್ಟು, ಇಲ್ಲೊಂದು ಊರಿತ್ತ, ಹಲಗಲಿ ಅನ್ನುವ ಊರಿತ್ತ ಅನ್ನುವ ಸಂಶಯ ಬರುವಷ್ಟರ ಮಟ್ಟಿಗೆ ಹಲಗಲಿ ಸುಟ್ಟು ಬೂದಿಯಾಗ್ತದೆ, ಗುರುತೇ ಸಿಗದಂತೆ ನಾಶವಾಗ್ತದೆ. ಕುರ್ತು ಕೋಟಿ ಕಲ್ಮೇಶನ ದಯದಿಂದ ಲಾವಣಿಕಾರನಾದ ನಾನು ಎಷ್ಟು ಕಂಡೀನೋ ಅಷ್ಟನ್ನ ನಿಮ್ಮ ಮುಂದೆ ಹೇಳತ್ತೀನಿ ಅಂತ ಆತ ವರ್ಣಿಸ್ತಾನೆ. ಇವಿಷ್ಟು ಹಲಗಲಿ ಬೇಡರು ಪದ್ಯದ ವಿವರಣೆ ವಿದ್ಯಾರ್ಥಿಗಳೇ. ಧನ್ಯವಾದಗಳು.